ಮನನಾಥ ಮನರಂಜನಾ ಬಾಳ ಜೋ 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 ರೇ.
ಒಂದರ ಮಾಡ್ರಿ ನೀವು ಅವಶ್ಯ ಇರುತ್ತನ.
ಈಕಿ ಮಾಡಂಗಿಲ್ಲ, ಅಲ್ಲೇ ಮಾಡುದಿಲ್ಲ ಆ ಕಡೆ ಸುಡ್ಗಾಡದಾಗ.
ಮನ್ಯಾಗ ರೊಟ್ಟಿ ಮಾಡೋದಕ್ಕೆ ರೊಟ್ಟಿ.
ಅವಾಗ ನಮ್ಮ ಅಪ್ಪ ಏನ್ ಮಾಡಿದ?
ಹಾ ಹಾ.
ತಗೊಂಡ ಕೆರಿಂದ ಹೋದ.
ಹೌದ್ ಹೌದ್ ಹೌದು.
ಹೋದ ಕೂಡಲೇ ದೂತಿದ್ರಲ್ಲೇ ಒಳಗ.
ಹಾ, ದೂತ್ ಇರ್ತಾರಲ್ಲ.
ದೂತಿದ್ಳು.
ಹಾ ಹಾ.
ಕರಿತಾಳ, ಏ ನಿಮ್ಮ ಅವ್ವ ಎಲ್ಲಿದಾಳ ಅಂತ ಕೇಳಿದಿವಿ. ಯಾರು ಕೊರವಂಜಿ ರೂಪ ಧಾರಣ ಮಾಡ್ಕೊಂಡು ಹೋಗಿದ್ರಲ್ಲ.
ಹೌದ್ ಹೌದ.
ಕೃಷ್ಣ ಪರಮಾತ್ಮ ಕೊರವಂಜಿ ರೂಪ ಧಾರಣ ಮಾಡಿದ.
ಹಾ ಹಾ.
ಏ ಎಲ್ಲಿದಾಳೆ ಸತ್ಯಭಾಮ ಅಂತ ಕೇಳಿದ.
ಹಾ, ಕರಿ ಹಾಕಿನ ಹೊರಗ.
ಎಲ್ಲಿದಾಳ ಕರಿ ಅಂದಾಗ ಹೇಳಿದ, ಏ ಯಮ, ಅವ ನಮ್ಮ ತಾಯಿ ಒಳಗೆ ಏನ್ ಮಾಡಕತ್ತಾಳ?
ಹೌದ್ ಹೌದು. ಹಾ ಹಾ.
ಶಕ್ತಿ ಪೂಜೆ ಹಾಕೊಂಡು ಕೂತಾಳ, ಶಕ್ತಿ ಪೂಜೆ ಹಾಕೊಂಡು ಕೂತಾಳ.
ಹೌದ್ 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 ಹೌದು.
ಶಕ್ತಿ ಪೂಜೆ ಹಾಕೊಂಡು ಕೂತ್ರ ಏನಾತ? ಆಕಿಗೆ ಕರಿ, ಆಕಿಗೆ ಹಿಂದಾಗುದು ಮುಂದಾಗುದು ಎಲ್ಲ ಹೇಳ್ತನ ಅಂದಿವ.
ಹಾ ಹಾ. ಹೌದ್ ಹೌದ.
ಅಂದಾಗ ಇವ ದೂತಿ ಏನ್ ಮಾಡಿದ?
ಹಾ ಹಾ.
ಅಮ್ಮವ್ರ, ತಾಯಿಯವ್ರ, ಇಲ್ಲಿ ಯಾರ ಬಂದಾರ ನಿಮ್ಮನ್ನ ಕರಿಯಾಕ, ಬರ್ರಿ ಕಡೆ ತಂದ.
ಹಾ ಹಾ. ಹೌದ್ ಹೌದ. ಹೌದ್ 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 ಹೌದ್.
ಅಂದಾಗ ಏನಂದಳಿಕಿ ಸೊಕ್ಕ ಬಾಳ ತುಂಬಿತ್ತು.
ಹಾ, ಏನಂತಾರಪ್ಪ?
ತುಂಬಿದ ಕೂಡಲೇ ಗುರುಗಳ ಒಟ್ಟ ನೆಗ್ಗ ತೆಗಿತನ, ಸುಮ್ಮ ಕುಂದ್ರಿ ನೀವು, ಬಿಡಂಗಿಲ್ಲ ಒಟ್ಟ ಈಕಿನ.
ಹಾ ಹಾ, ನೀವು ಒಟ್ಟು ಸುಮ್ ಕುದ್ರ ಕೆಲಸ ಮಾಡ್ರಿ. ಹೌದು.
ಅವಾಗ ಏನ್ ಮಾಡಿದ?
ಹಾ ಹಾ.
ಅವಾಗ ಹೇಳಿದ್ರು ಮಾತ್ರ ದೂತಿ ಮಾತ ಕೇಳಿಲ್ಲ.
ಹೌದ್ ಹೌದು.
ಹಿಂದಾಗೋದು ಮುಂದೆ ಹೇಳುವಂತ ಭವಿಷ್ಯ ಹೇಳೋರು ಬಂದಾರ.
ಹೌದ್ ಹೌದು.
ದೇವಲೋಕದಿಂದ ಕೊರಿವಿ ಬಂದಾರ, ದೇವಲೋಕದಿಂದ ಕೊರಿವಿ.
ಹಾ, ಏನ್ ಬೇಕಾದ್ರೆ ಹೇಳ್ತಾಳ.
ಏನು ಬೇಕು ನಿನಗೆ ಎಲ್ಲ ಹೇಳ್ತಾರ ಬಾಯಮ್ಮ.
ಅವಾಗ ಏನ್ ಮಾಡ್ತಾಳಪ್ಪ?
ಅಂದಾಗ ಸತ್ಯಭಾಮ ಹೋದಳು.
ಹೌದ್ ಹೌದ್ ಹೌದು.
ಸತ್ಯಭಾಮ ಹೋದಳು.
ಹಾ ಹಾ.
ಹೋದ ಕೂಡಲೇ ಪರಮಾತ್ಮ ಹೇಳ್ತಾನ, ಏನಂತಾನ?
ಹಾ ಹಾ.
ನೀ ಯಾರು? ಕೊರವಂಜಿನ ದೇವಲೋಕದಿಂದ ವಿಗವಿಗಗಳನ್ನು ತಿರುಗಿ ಕೆರಿಂದ ದೇವಲೋಕದಿಂದ ಬಂದ ನಮ್ಮ, ನಿನಗೆ ಏನು ಬೇಕು ಕೇಳಂದ.
ಹಾ ಹಾ.
ನಿನಗೆ ಹಿಂದಾಗೋದು ಮುಂದಾಗೋದು ಭವಿಷ್ಯ ಹೇಳ್ತಾನಂತಂದ.
ಏನ್ ಕೇಳ್ತಾಳಪ್ಪ ಈಕೆ?
ಏ ಕೊರವಂಜಿ, ನನ್ನ ಗಂಡ ಕೃಷ್ಣ ಪರಮಾತ್ಮ ಮಣಿ ಬಿಟ್ಟು ನಾಲ್ಕು ವರ್ಷ ಆಗಿ ಹೋಗ್ಯದ, 4 ದಿನ ಆಗ್ಯದ.
ಹಾ ಹಾ. ಹಾ, 4 ದಿನ ಆಗ್ಯದ.
ನನ್ನ ಕೃಷ್ಣ ಪರಮಾತ್ಮ ಮಣಿ ಬಿಟ್ಟು ಹೋಗಿ 4 ದಿನ ಆಗ್ಯದ.
ಯಾವಾಗ ಬರ್ತಾನ?
ಅವ ಯಾವಾಗ ಬರ್ತಾನ? ದಾರಿ ಕಾಯ್ತು. ದಾರಿ ಅಂದ್ರೆ ಯಾವಕ್ಕಿ ಮಶಿವನಾಳ ಜಿಂಗರ್ ಬೀಲಿ.
ಹೌದ್ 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 ಹೌದ್.
ಏ ಹುಚ್ಚ ಬ್ಯಾಲಿ, ಅಲ್ಲಿ ಕೊರವಂಜಿ ರೂಪ ಧಾರಣ ಮಾಡಿ ಬಂದವ ಯಾರು?
ಹಾ ಹಾ. ಹಾ.
ಅಲ್ಲಿ ಬಂದವ ಕಂಬಗಿ ಸುರೇಶ ಕೃಷ್ಣ ಪರಮಾತ್ಮ ಅದಾನ, ಕೃಷ್ಣ ಪರಮಾತ್ಮ.
ಹೌದು, ಕಂಡು ಹಿಡಿಬೇಕಾಗಿತ್ತಲ್ಲ.
ನೀ ಪತಿವರ್ತ ಇದ್ದಕ್ಕೆ ಅಂದ್ರನ ನಿನ್ನ ತಕಿ ಎಲ್ಲ ನಯ ಮಯ ದಯ ಎಲ್ಲ ಇತ್ತಂದ್ರನ, ನೀ ಮಹಾಪತಿವರ್ತಿದ್ದೆ ಅಂದ್ರ ನೀ ಯಾಕ ಕುಣ ಹಿಡಿಲಿಲ್ಲ ನಿನ್ನ ಗಂಡನ?
ಹೌದ್ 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 ಹೌದ್. ಹಾ ಹಾ ಹಾ.
ಎಲ್ಲಿ ಹೋಗಿತ್ತು ನಿನ್ನ ನಾದ? ಎಲ್ಲಿ ಹೋಗಿತ್ತು ನಿನ್ನ ಚಿತ್ತ?
ಹೌದ್ ಹೌದ್ ಹೌದ್. ಹಾ ಹಾ.
ಏ ಹುಚ್ಚಪ್ಯಾಲಿ, ನಿನ್ನ ಗಂಡನ ನೀ ಕುಣ ಹಿಡಿದಿಲ್ಲ, ಇನ್ ಹೆಂಗ ಕುಣ ಹಿಡಿತಿ ಜಗತ್ತು ನೀನು?
ಹೌದ್ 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 ಹೌದ್.
ಅವಾಗ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಹೇಳಿದ ನಿನಗೆ ಏನು ಬೇಕ ಕೇಳ ಅಂದಾಗ, ನನಗ ನೋಡು ಇವತ್ತು ನೆನ ಮುಟ್ಟಿರಬಾರ್ದ, ಇರಿವಿ ಮುಟ್ಟಿರಬಾರ್ದ, ಹಾಡಬೇಕಾದ್ರ ಕರ ಮುಟ್ಟಿರಬಾರ್ದ, ಯಾವುದು ಎಂಜಲಾಗ್ಲಾರ್ದ ಅಡಿಗೆ ಊಟ ಮಾಡಿಸ್ಬೇಕು, ನನಗೆ ಅಡಿಗೆ ಊಟ ಮಾಡಿಸ್ಬೇಕಂದ ನನ್ನ ಕೃಷ್ಣ ಪರಮಾತ್ಮ.
ಏನಂತನ್ರಪ್ಪ? ಹೌದ್ ಹೌದ. ಹಾ ಹಾ. ಹೌದ್ ಹೌದ. ಹಾ ಹಾ. ಅವಾಗ ಏನ್ ಮಾಡ್ತಾರೆ ಇವ್ರು ಸತ್ಯಭಾಮ?
ಇವರ ಸತ್ಯಭಾಮ ಅಂದ್ರೆ ಏನು ದೊಡ್ಡ ಮಾತು ಹೋಯಪ್ಪ ಅಂದ್ಲಕ್ಕಿ.
ಹಾ ಹಾ ಹಾ
ಏನು ದೊಡ್ಡ ಮಾತು ಅಂದ ಕೇಳಿದ ಹೋಗಿ ಏನು ಮಾಡಿದ್ರು?
ಹಾ ಹಾ
ಹೋಗಿ ಕೇಳಿದ ಏನು ಬಂದ್ರು ತಗೊಂಡ್ ಬಂದು ಹೋಗಿ ಮಾಸ್ತರ ಹೋಗಿ ಕೇಳಿದ ಸಕ್ರಿ ಬಣ್ಣ ತಗೊಂಡು ಬಂದಳು.
ಹಾ ಹಾ ಸಕ್ರಿ ತಗೊಂಬಂದ
ಸಕ್ರಿ ತಗೊಂಡು ಬಂದಳು. ಸಕ್ರಿ ತಗೊಂಡು ಬಂದಾಗ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಏ ಯಮ್ಮ ನೀ ಎಟ್ಟ ಮಾಡದಿ ಅಮ್ಮ, ಈ ಸಕ್ರಿ ಇರಿವಿ ಮುಟ್ಟ್ಯದ, ಇರಿವಿ ಇರಿವಿ ಮುಟ್ಟ್ಯದ, ಇದಕ್ಕ ಎಂಜಲಾಗ್ಯದ, ನಾ ತಿನ್ನಂಗಿಲ್ಲ ಅಂತ ಹೇಳಿದ.
ಏನಂತಾನ ಅವಾಗ? ಇರಿಬಿ ತಿನ್ನದ ತಿನ್ನಾಗಿಲ್ಲ. ಹೌದ್ ಹೌದ್ ಹೌದು.
ಅಂದಾಗ ಇದನ್ನ ಇಟ್ಟು ಕೇಳಿದ ಏನ್ ಮಾಡಿದ್ರು? ಹೋಗಿ ಕೇಳಿದ ಮಾಸ್ತರ ಹೋಗಿ ಕೇಳಿದ ಅನ್ನ ತಗೊಂಡು ಬಂದಳು.
ಹಾ ಹಾ
ಅನ್ನ ಅನ್ನ ತಗೊಂಡು ಬಂದಳು.
ಹೌದ್ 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 ಹೌದು.
ಅನ್ನ ತಗೊಂಡು ಬಂದ ಕೂಡಲೇ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಏ ಸತ್ಯಭಾಮ, ಈ ಅನ್ನ ಸಹಿತ ನೊಣ ಮುಟ್ಟ್ಯದ, ನೊಣ ಇದಕ್ಕೆ ಎಂಜಲಾಗ್ಯದ, ನಾ ತಿನ್ನಂಗಿಲ್ಲ ಅಂತ ಹೇಳಿದ.
ಏನಂತ? ಹೌದ. ಹಾ ಮತ್ತೇನಂತ?
ಅವಾಗ ಏನ್ ಹೇಳ್ತಾನ? ಇದು ಯಾವುದು ಬೇಡ, ಇನ್ನು ಹೋಗಿ ಕೇಳಿಂದ ಹಾಲು ತರಬೇಕಂದ್ರು.
ಹಾ ಹಾ
ಹಾಲು ಯಾವಕ್ಕಿ? ಮಶಿವನಾಳ ವಿದ್ಯಾ
ಆ ಆಕಳ ಹಾಲ ತಗೊಂಬಂದಾಳ.
ಕಾಂಬಗಿ ಸುರೇಶ ಕೊಡಬೇಕಂದ್ರು.
ಹೌದ್ ಹೌದು.
ಅವಾಗ ಹೋಗಿ ಕೇಳಿದ ಹಾಲು ತರಬೇಕಂತ ಹೋಗ್ತಾ ಅಲ್ಲಿ ಹಾಲು ಬರಬೇಕಾದ್ರ ತಂಗಿ ಹಂಗ ಬರಂಗಿಲ್ಲ.
ಹಾ ಹಾ
ಕಂಬಗಿ ಸುರೇಶನ ಅಂತ ಒಂದು ಹೋರಿ ಇರ್ತದ.
ಏ ಕರ ಬಿಡ್ಬೇಕಲ್ಲ.
ಆ ಕರ ಬಿಟ್ಟಾಗ ತಂಗಿ ಗುದ್ದಿ ಗುದ್ದಿ ಕೇಳಿದ ಏನ್ ಮಾಡ್ತದ? ನಿನ್ನಲ್ಲಿ ಅಮೃತ ಅಂತ ಹಾಲು ಹೊರಗೆ ತೆಗಿತದ.
ಹೌದ್ ಹೌದ್ ಹೌದ್.
ಅವಾಗ ತಂಗಿ ಅಲ್ಲಿ ಕಂಬಗಿ ಸುರೇಶ ಮುಟ್ಟಿದಾಗ ತಂದು ಕೊಡ್ತಾಳ.
ಹಾ ಹಾ
ಅವಾಗ ಹೇಳ್ತಾನೆ ಕೃಷ್ಣ ಪರಮಾತ್ಮ, ಏ ಸತ್ಯಭಾಮ, ಏ ಅಲ್ಲ ಹಾಲು ತಗೊಂಡು ಬಂದಿ ಕರೆ, ಅಲ್ಲಿ ಕರ ಮುಟ್ಟ್ಯದ, ಎಂಜಲಾಗ್ಯದ, ಕರ ಮಲಿ ಕುಡ್ದದ ಅಂತ ಹೇಳಿದ ನನ್ನ ಕೃಷ್ಣ ಪರಮಾತ್ಮ.
ಏನಂತ? ಹಾ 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 ಹೌದ್ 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 ಹೌದು.
ಎಲ್ಲ ಮಾಡಿದ್ರು. ಎಂತದೋ ಯಪ್ಪ ಇವನ್ ಆಟ ಅಂದ್ಳಿಕ್ಕಿ ಅಲ್ಲ, ಎಂತ ಪರಮಾತ್ಮ, ಎಂತ ವಿಷ್ಣು, ಎಂತ ಸೃಷ್ಟಿಕರ್ತ, ಏನ್ ಮಾಡ್ಬೇಕಂದ್ರು?
ಹಾ ಎಂತದ ಅಡ್ಗೆ? ಹೌದ್ ಹೌದ್. ಹಾ ಹಾ ಹಾ
ಅಂದಾಗ ಏನಂದ? ಏನು ಬೇಡ, ನನ್ನ ಪಾದ ತೊಳೆದ ಕೇರಿಂದ ಪೂಜೆ ಮಾಡಿ ಕೇರಿಂದ ಊಟಕ್ಕೆ ಹಾಕಿ ನನಗಂತಂದ.
ಹೌದ್ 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 ಹೌದು.
ಅವಾಗ ಏನ್ ಮಾಡಿದ್ರಿ?
ಏನ್ ಮಾಡ್ತಾರಪ್ಪ?
ಪಕ್ಕ ಬಾಳ ಇತ್ತಿರ್ಲ ಮಶಿವನಾಳ ಹುಡುಗಿಗೆ.
ಏ ಸೊಕ್ಕ ಬರ್ತದಲ್ಲ.
ಅವಾಗ ಏನ್ ಮಾಡಿದ್ರು?
ಹಾ ಹಾ ಹೌದಾ?
ಏನ ತೊಳೆಯಂಗಿಲ್ಲ ಅಂದ. ತೊಳೆಯಂಗಿಲ್ಲ ಅಂದಾಗ ಏ ತೊಳಿಬೇಕಂತ ತಿಳ್ಕೊಂಡು ದೂತಿ ಹೇಳಿದ. ಏ ಯಮ್ಮ, ಅವ ಕೃಷ್ಣ ಪರಮಾತ್ಮ ಅಲ್ಲ, ಕೊರವಂಜಿ ಅದಾನ, ನೋಡೋಣ ಒಂದಿಟ್ಟು ಸತ್ ಪರೀಕ್ಷೆ ಮಾಡೋಣ, ತೊಳೆದು ಬಿಡ್ಲ, ಏನ್ ಹೋಗುದತ್ತಿ ನಿನ್ನ ಗಂಟ ಅಂದಾಗ ಏನು ಹೇಳಿದ್ರೆ ಕೇಳುವಲ್ಲಿ ಅಂದ್ರು ಮಾತು ತಗೊಂಡು ಕೇಳಿದ ನೀರು ತೊಳಿತಾಳ.
ಹೌದ್ ಹೌದ್ ಹೌದು. ಹಾ ಹಾ ಏನು ಸಂಶಯ ಇಲ್ಲಾರ್ದ ತೊಳಿ. ಹಾ ಹಾ
ಅವಾಗ ಕೃಷ್ಣನ ಕಾಲಾಗಿನ ಪದ್ಮ ಕಾಣಿತು, ಈ ಮಶಿವನಾಳ ವಿದ್ಯಾಗ ಪದ್ಮ ಕಾಣಿತು.
ಹೌದ್ ಹೌದ್ ಹೌದ್
ಅವಾಗ ಪದ್ಮವನ್ನ ನೋಡಿ ಇವನ ನನ್ನ ಗಂಡ ಅಂತ ಕೇಳಿದ ತ್ಯಾಕಿ ಬಡದಾಳ ನಿನ್ನ ಸತ್ಯಭಾಮ.
ಹೌದ್ ಹೌದ.
ಏ ಹುಡುಗಿ, ನಿಮ್ಮಂತವ್ರು ಬಂದು ತ್ಯಾಕಿ ಬಿದ್ದಾರ. ಏನ ಆಕಿನ ತಗೊಂಡಕ್ಕೆ ಕೃಷ್ಣ ಪರಮಾತ್ಮ ಆ ಕಡೆ ಹೋದ, ಈಕಿನ ತಗೊಂಡಕ್ಕೆ ಹೆಂಗಾದ್ರೂ ತಂದ್ರಲ್ಲ ಶಿಫ್ಟ್ ಡಿಸೈರ್ ಗಾಡಿ, ಈಕಿನ ತಗೊಂಡಕ್ಕೆ ಹೋಗ್ತಿರ್ಲ ಹೆಂಗಿದ್ರು ಹಾದಿ ಹಿಡ್ಕೊಂಡು ಯಾವುದು ಜಳಕಿ ರೋಡ್, ಜಳಕಿ ರೋಡ್.
ಹಾ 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 ಈ ಕಡೆ ಹೋಗ್ಲಿ. ಹೌದ್ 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 ಹೌದ್.
ಏ ಹುಡುಗಿ, ಮಾತಾಡೋ ಅಂತ ಮಾತು ಹೆಂಗೈತೆ ಅಂದ್ರೆ ಹೇಳ್ತಾನೆ ಕೇಳು.
ಹಾ ಹಾ ಹೌದ್ ಹೌದು.
ಇಲ್ಲಿ ಶರೀರ ಅಂದ್ರೆ ಹೆಣ್ಣದ, ಜೀವ ಅಂದ್ರೆ ಗಂಡದ.
ಹೌದ್ ಹೌದು.
ಇಲ್ಲಿ ನಮ್ಮ ಅಪ್ಪ ಶೀರಿ ಹುಟ್ಟಿಲ್ಲ, ಶರೀರ ಅನ್ನೋ ಅಂತ ಶರೀರಕ್ಕೆ ಆಟ ಮಾಡ್ಯಾನ.
ಹಾ ಹಾ ಹೌದ್ ಹೌದು.
ನಮ್ಮ ಅಪ್ಪ ಒಳಗೆ ಜೀವಾತ್ಮ ಅನ್ನೋ ಅಂತವ ಮುಟ್ಟಿಲ್ಲ, ಅದನ್ನ ಹಿಡಿದಿಲ್ಲ, ಏನೇನೋ ಮಾಡಿಲ್ಲ ವಿದ್ಯಾ.
ಹೌದಾ? ಹಾ ಹಾ
ನಿನಗೊಂದು ಮಾತು ಹೇಳ್ತೀನಿ ಕೇಳು. ನಮ್ಮ ಅಪ್ಪ ಶೀರಿ ಹುಟ್ಟಾನ ಅಂತ ನೀ ಹೇಳ್ತಿ, ಶೀರಿ ಹುಟ್ರ ನಮ್ಮ ಅಪ್ಪನು ತಳಗಿನ ಜೋಡ್ನಾಗ ಏನಾರ ಬೇರೆ ಆಗ್ಯಾವಣ?
ಹೌದ್ ಹೌದ್ ಹೌದು. ಹಾ ಹಾ ಜೋಣ್ಣ ಬ್ಯಾರೆ ಆಗಿಲ್ಲ.
ಇರ್ಲಿ ಮಾಸ್ತರ್.
ಹೋ ನಿನ್ನ.